ಸರಿಪಾ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಏನ್ ನೋಡಾತ್ರಿಪ್ಪ ನೋಡ್ರಿ, ನಿಮ್ಗೆ ದೂರದಿಂದ ಕಾಣಿಸ್ತಾ ಇರೋದು ಮೈಸೂರಿನ ಒಂದು ಸುಪ್ರಸಿದ್ಧವಾದ ಅರಮನೆ ನೋಡಕ್ ಬಂದೇವಿ. ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ನಮಸ್ಕಾರಿಪ್ಪ ಎಲ್ಲ ಮಂದಿಗ. ಇವತ್ತು ನಾವು ಮೈಸೂರಿನ ಒಂದು ಅರಮನೆಯನ್ನ ನೋಡಾಕ ಹೊಂಟೇವಿ. ನೋಡ್ತಾ ಇರೋದು ಮೈಸೂರಿನ ಅರಮನೆಯನ್ನ ಒಳಗಡೆ ಹೋಗುವಂತ ಮಹಾದ್ವಾರವನ್ನ ನೋಡಾತೀವಿ. ಟಿಕೆಟಿನ ಬೆಲೆ ಮಕ್ಕಳಿಗೆ ಅಂತ 80 ರೂಪಾಯಿ, ದೊಡ್ಡವರಿಗೆ ಅಂತ 120 ರೂಪಾಯಿ ಇದೆ. ಇವಾಗ ಒಳಗಡೆ ಹೋಗೋಣ ಬನ್ನಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ. ದೋಸ್ತ್ರೆ ನೋಡಾಕತ್ತೀರಿ ನೋಡ್ರಿಪ್ಪ, ಇದು ಮೈಸೂರಿನ ಅರಮನೆಯ ಒಂದು ನೋಟವನ್ನ ನೋಡಾಕತ್ತೀರಿ. ಇಲ್ಲಿ ಒಂದು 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 ದೊಡ್ಡದಾದ ಒಂದು ಆನೆ ಕಾಣ್ತಾ ಇದೆ. ಆನೆಯ ಒಂದು ಸೊಂಡಿಲವನ್ನ ನೋಡ್ರಿ, ಎಷ್ಟು ಚೆನ್ನಾಗಿರುವಂಥ ಒಂದು ಅಲಂಕಾರವನ್ನ ಮಾಡಿದಾರೆ, ಎಷ್ಟು ಚೆನ್ನಾಗಿ ಇಲ್ಲಿ ಕಾಣಕತ್ತೆ ಅಂತ ಗೊತ್ತಾಗತೈತಿ. ದೋಸ್ತ್ರೆ ಇವಾಗ ಮುಂದ್ಗಡೆ ಹೊಂಟ್ರ ಎಷ್ಟು ಮಸ್ತಾಗಿರುವಂಥ ಅಲಂಕಾರವನ್ನ ಮಾಡಿದಾರ, ಎಷ್ಟು ಚೆನ್ನಾಗಿರುವಂಥ ಒಂದು ಅರಮನೆಯನ್ನ ನೋಡ್ಬೋದಂತ ಇಲ್ಲಿ ಗೊತ್ತಾಗತೈತಿ. ನಾವು ಮುಂದೆ ಮುಂದೆ ಹೊಂಟ್ವಿ. ಇಲ್ಲಿ ನೋಡ್ರಿಪ್ಪ, ಅರಮನೆಯ ಒಂದು ದಸರಾದಲ್ಲಿ ಯಾವ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಮಾಡ್ತಾರ ಅಂತೇಳಿ ಇಲ್ಲಿ ಎಷ್ಟು ಚೆನ್ನಾಗಿರುವಂಥ ಒಂದು ಅಲಂಕಾರದ ಮುಖಾಂತರ, ಚಿತ್ರಗಳ ಮುಖಾಂತರ ಎಷ್ಟು ಚೆನ್ನಾಗಿ ಇಲ್ಲಿ ತೆಗ್ದಿದ್ದಾರೆ. ದೋಸ್ತ್ರ ಹೇಳ್ಬೇಕಪ್ಪ ಅಂತಂದ್ರೆ ಎಷ್ಟು ಚೆನ್ನಾಗಿರುವಂಥ ಒಂದು ಅರಮನೆ ಅಂತ ಹೇಳ್ಬೋದು. ಹೇಳ್ಬೇಕಂತಂದ್ರೆ ಅರಮನೆ ನೋಡ್ರಿ, ಜಂಬೂ ಸವಾರಿಯ ಒಂದು ಚಿತ್ರಣವನ್ನ ಇಲ್ಲಿ ಚಿತ್ರಣವನ್ನ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಕತ್ತೆ ಅಂತಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸುತ್ತಮುತ್ತಲಿನ ಜನ ಎಲ್ಲರೂ ಕೂಡ ಬಂದು ದರ್ಶನ ಪಡ್ಕೊಂತಾರ, ಅದೇ ರೀತಿ ನೋಡ್ಕೊಂಡು ಹೊಕ್ಕಾರ. ನೋಡ್ರಿಪ್ಪ, ಎಷ್ಟು ಸುಂದರವಾದ ಒಂದು ಅಲಂಕಾರವನ್ನ ಮಾಡಿದಾರಂತ ಗೊತ್ತಾಗತ್ತೆ. ಎಷ್ಟು ಚೆನ್ನಾಗಿರುವಂಥ ಒಂದು ಆಕೃತಿ ಇಲ್ಲಿ ಮೂಡಿ ಬಂದೈತಂತೆ ಗೊತ್ತಾಗತೈತಿ. ದೋಸ್ತ್ರ ಇವಾಗ ಮುಂದ್ಗಡೆ ಮುಂದ್ಗಡೆ ಹೋಗುಣ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ. ದೋಸ್ತ್ರ ನೋಡ್ರಿಪ್ಪ, ಸಿಕ್ಕಾಪಟ್ಟೆ ಜನ ಐತಿ, ಸಿಕ್ಕಾಪಟ್ಟೆ ಜನ ಕೂಡ್ಯಾರ. ಇಲ್ಲಿ ಒಂದು ಒಳಗಡೆ ಒಂದು ಇದು ಮಾಡಿದಾರ. ನೀವು ಒಳಗಡೆ ಹೋಗುಣ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ. ಎಲ್ಲ ಚಿತ್ರಗಳಲ್ಲಿ ಗೋಡೆ ಮೇಲೆ ಹಾಕ್ಬಿಟ್ಟಿದ್ದಾರೆ. ಏನಂತಂದ್ರೆ ಇಲ್ಲಿ ಪದ್ಧತಿ ಪ್ರಕಾರ ಯಾವ ರೀತಿಯಾದಂಥ ಪೂಜೆ ನಡೀತಿತ್ತು, ಯಾವ ರೀತಿಯಾದಂಥ ಒಂದು ಅಲಂಕಾರ ಮಾಡ್ತಾಯಿದ್ರು, ಅದೇ ರೀತಿ ಇಲ್ಲಿ ಇರುವಂಥ ಕಟ್ಟುಪಾಡುಗಳು ಯಾವ ರೀತಿ ಇದ್ದವು ಅಂತ ಇಲ್ಲಿ ಗೊತ್ತಾಗುತ್ತೆ. ದೋಸ್ತರ, ಮುಂದ್ಗಡೆ ಹೊಂಟ್ವಿ ಹೊಂಟ್ವಿ, ಸಿಕ್ಕಾಪಟ್ಟೆ ಪಾಳೆ ಇತ್ತು, ಗದ್ದಲ. ಆ ಗದ್ದಲದಾಗ ನಾವು ಕ್ಯೂದಾಗ ನಿಂತು ಮುಂದೆ ಮುಂದೆ ಹೊಂಟ್ವಿ. ನೋಡ್ರಿ ಎಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸಿಕ್ಕಾಪಟ್ಟೆ ಜನರಲ್ಲಿ ನಾವು ಕೂಡ ಮುಂದೆ ಹೊಂಟ್ವಿ. ಇಲ್ಲಿ ಬಹಳ ಬಹಳ ಸುಂದರವಾದ ಒಂದು ಫೋಟೋಗಳ ಕಾಣಕತ್ತಾವು. ನಾವು ಕೂಡ ಮುಂದೆ ಹೊಂಟ್ವಿ. ಫೋಟೋಗಳನ್ನು ನೋಡೋಣ್ರಿ, ಹೆಂಗದಾವ ಹೆಂಗಿಲ್ಲ ಅಂತ ನಿಮ್ಗೆ ಗೊತ್ತಾಗತ್ತೆ. ದೋಸ್ತರ ನೋಡ್ರಿ ನೋಡ್ರಿ, ನಮ್ಗೆ ಮುಂದೆ ಹೋಗಾಕಂತರೂ ಬಿಡವಲ್ರಿ ಇಲ್ಲಿ. ನಾವು ಕೂಡ ಆ ಕಡೆ ಈ ಕಡೆ ಹೊಳ್ಳಾಡಿ ಫೋಟೋ ತೋರಿಸ್ತೇನೆ ನಿಮ್ಗೆ, ಬರ್ರಿ. ದೋಸ್ತರ, ಮೈಸೂರಿನ ಮಹಾರಾಜರ ಒಂದು ಫೋಟೋವನ್ನು ನೀವು ನೋಡ್ತಾ ಇದ್ದೀರಿ. ಅದೇ ರೀತಿ ಕುಟುಂಬ ಸಮೇತವಾಗಿ ಇಲ್ಲಿ ಒಂದು ಚಿತ್ರವನ್ನು ಬಿಡಿಸಿದ್ದಾರೆ. ಕುಟುಂಬ ಸಮೇತವಾಗಿ ಅವರ ಚಿತ್ರ ಇಲ್ಲಿ ಬಿಡಿಸಿದ್ದಾರೆ. ಫೋಟೋದಲ್ಲಿ ಕಾಣ್ತಿರುವಂಥ ಮೈಸೂರಿನ ಮಹಾರಾಜರ ಒಂದು ಚಿತ್ರಣವನ್ನು ನೋಡ್ತಾ ಇದ್ದೀರಿ. ಅದೇ ರೀತಿ ಮಹಾರಾಣಿಯರ ಒಂದು ಫೋಟೋಗಳು ಕಾಣ್ತಾ ಇದ್ದಾವೆ. ಅವರು ಕುಟುಂಬದ ಫೋಟೋಗಳು ಇಲ್ಲಿ ಕಾಣಕತ್ತಾವ ನೋಡ್ರಿ. ಎಲ್ಲ ರೀತಿಯಾದಂಥ ಫೋಟೋಗಳು ಇಲ್ಲಿ ಕಾಣಕತ್ತಾವ. ನಾವ ಈಗ ಮುಂದ್ಗಡೆ ಮುಂದ್ಗಡೆ ಹೋಗೋಣ, ಯಾವ್ಯಾವ ಥರ ಇರುವಂಥ ಫೋಟೋ ಅದಾವಂತ ನೋಡೋಣ. ನೋಡ್ರಿ, ಎಲ್ಲರೂ ಸಿಕ್ಕಾಪಟ್ಟೆ ಜನ ಕ್ರೌಡ್, ಎಲ್ಲರೂ ಬಂದು ಇಲ್ಲಿ ನೋಡಿಕೊಂಡು ಫೋಟೋ ತಕ್ಕೊಂಡು ಹೋಗ್ತಾರ. ಇಲ್ಲಿ ನೋಡ್ರಿ, ಮಹಾರಾಣಿಯವರು ಯಾವ ರೀತಿಯಾದಂಥ ಉಡುಪುಗಳನ್ನು ಹಾಕೋತಾ ಇದ್ರು, ಯಾವ ರೀತಿಯಾದಂಥ ಅವರು ಬಟ್ಟೆಗಳನ್ನು ಹಾಕೋತಾ ಇದ್ರು ಅಂತ ಎಷ್ಟು ಚೆನ್ನಾಗಿರುವಂಥ ಚಿತ್ರಗಳ ಮುಖಾಂತರ ನಮ್ಗೆ ತೋರಿಸಿದ್ದಾರೆ. ಆವಾಗಿನ ಕಾಲಕ್ಕೆ ಬ್ರಿಟಿಷರು ಇರುವಂಥ ಆಡಳಿತ ಮಾಡ್ತಾ ಇದ್ರಲ್ಲ, ಆವಾಗಿನ ಕಾಲಕ್ಕೆ ಯಾವ ಬ್ರಿಟಿಷರು ಇದ್ದರು, ಅಲ್ಲಿರುವಂಥ ಯಾವ ಅಧಿಕಾರಿಗಳಿದ್ರಂತ ಅವರ ಚಿತ್ರಗಳು ಕೂಡ ಇಲ್ಲಿ ಕಂಡಾವ. ನಾವು ಕೂಡ ಮುಂದೆ ಮುಂದೆ ಹೊಂಟ್ವಿ. ಇಲ್ಲಿ ನೋಡ್ರಿಪ್ಪ, ಬೆಳ್ಳಿಯ ಒಂದು ಬೆಳ್ಳಿಯ ಸಾಮಗ್ರಿಗಳಿದಾವೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಬೆಳ್ಳಿಯ ಐಟಮ್ಸ್ಗಳಿದಾವೆ ಇಲ್ಲಿ. ಬೆಳ್ಳಿಯ ಒಂದು ಆರತಿಗಳು, ಅದೇ ರೀತಿ ಅಭ್ಯಾಸ ಮಾಡುವಂಥ ಒಂದು ಮಣೆ ಇದೆ. ಅದೇ ರೀತಿಯಾದಂಥ ಕನ್ನಡಿ, ಸುತ್ತಲ ಕನ್ನಡಿ, ನಡುವೆ ಕನ್ನಡಿ, ಸುತ್ತಲೂ ಆದಂಥ ಬೆಳ್ಳಿಯ ಒಂದು ಕಟ್ಟಿದೆ. ಎಷ್ಟು ಚೆನ್ನಾಗಿರುವಂಥ ಬೆಳ್ಳಿಯ ಎಲ್ಲ ಐಟಮ್ಗಳು ನಿಮಗೆ ಕಾಣ್ತಾ ಇದ್ದಾವೆ. ಈಗ ಮುಂದ್ಗಡೆ ಹೋಗೋಣ. ಯಾವ ರೀತಿಯಾದಂಥ ಒಂದು ಅರಮನೆಯ ಒಂದು ಸ್ಟ್ರಕ್ಚರ್ ಇದೆ, ಯಾವ ರೀತಿಯಾದಂಥ ಕಲಾಕೃತಿ ಇದೆ ಅಂತ ನೋಡೋಣ ಬನ್ನಿರಿ. ದೋಸ್ತರ ನೋಡ್ರಿಪ್ಪ, ಎಷ್ಟು ಚೆನ್ನಾಗಿರುವಂಥ ಒಂದು ಅರಮನೆಯ ಒಂದು ಒಳಗಡೆ ಒಂದು ನೋಟವನ್ನು ನೋಡಾಕತ್ತೀರಿ. ಎಷ್ಟು ಮಸ್ತಾಗಿ ಕಾಣಾಕತ್ತೈತಿ ನೋಡ್ರಿಪ್ಪ. ಮಸ್ತ್ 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 ಕಾಣಾಕತ್ತೈತಿ. ನಾನು ಕೂಡ ಎಲ್ಲ ರೀತಿಯಾದಂಥ ವಿಡಿಯೋನ ಮಾಡಾಕತ್ತೀನಿ ನಿಮ್ಮ ಸಂಬಂಧ. ನೀವು ಎಲ್ಲರೂ ವಿಡಿಯೋನ ನೋಡ್ರಿ. ಅದೇ ರೀತಿ ನಮ್ಗೆ ಯೂಟ್ಯೂಬನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊತೀರ್ರಿ. ಇಂಥ ವಿಡಿಯೋಗಳು ನಿಮ್ಗೆ ತೋರ್ಸಾಕಂತ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ ದೋಸ್ತರ. ಇವಾಗ ನಾವು ಮುಂದುಗಡೆ ಬಂದ್ವಿ. ಮುಂದುಗಡೆ ಬಂದ ತಕ್ಷಣ ಇಲ್ಲಿ ನೋಡ್ರಿ, ಆನೆಯ ಒಂದು ಜಂಬೂ ಸವಾರಿಯ ಒಂದು ಚಿತ್ರಣವನ್ನು ಇಲ್ಲಿ ಕಾಣ್ತಾ ಇದೆ. ಹೇಳಬೇಕಪ್ಪ ಅಂತಂದರೆ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯ ಇಲ್ಲಿ ಬರುವಂಥ ಅರಮನೆ ಏನಪ್ಪ ಅಂತಂದ್ರೆ ಬಹಳ ಬಹಳ ವಿಜೃಂಭಣೆಯಿಂದ ನಡೆಯುತ್ತಾ ದಸರಾ ಹಬ್ಬದಲ್ಲಿ, ನಾಡ ಹಬ್ಬ ದಸರಾ ಅಂತ ಈ ಅರಮನೆಯಲ್ಲಿ ಬಹಳ ಸುಂದರವಾದ ಅಲಂಕಾರವನ್ನು ಮಾಡಿ ಅದೇ ರೀತಿ ಎಲ್ಲ ರೀತಿಯಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ. ಎಲ್ಲ ರೀತಿಯಾದಂಥ ಹೀರೋ ಹೀರೋಯಿನ್ಸು, ಅದೇ ರೀತಿ ಹಾಡುಗಾರರು, ಕಲೆಗಾರರು ಎಲ್ಲರೂ ಕೂಡ ಬಂದು ಭಾಗವಹಿಸಿ ಈ ದಸರಾ ಉತ್ಸವವನ್ನು ಮಸ್ತಾಗಿ ನಡೆಸ್ಕೊಡ್ತಾರೆ. ದೋಸ್ತರ, ಇಲ್ಲಿ ನೋಡ್ರಿಪ್ಪ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮೆರವಣಿಗೆ ಅಂತ. ಆ ಮೆರವಣಿಗೆ ಹೆಂಗೆ ಮಾಡ್ತಿದ್ರು ಮೊದಲನೇ ಕಾಲದಾಗ ಕೃಷ್ಣ ಜನ್ಮಾಷ್ಟಮಿ ದಿವಸ, ಅವಾಗ ಹೆಂಗೆಲ್ಲ ಮೆರವಣಿಗೆ ಮಾಡ್ತಿದ್ರು, ಯಾವ ರೀತಿಯಾದಂಥ ಪೂಜೆ ಇರ್ತಿತ್ತು ಅಂತೇಳಿ ಇಲ್ಲಿ ಇದು ಮಾಡಿದ್ದಾರೆ. ದೋಸ್ತರ, ಇಲ್ಲಿ ನೋಡ್ರಿ, ಹೊರಗಡೆ ಒಂದು ನೋಟವನ್ನು ನೋಡಾಕತ್ತೀರಿ. ಇಲ್ಲಿ ನೋಡ್ರಿ, ಮೇಲ್ಗಡೆ ಎಲ್ಲ ಯಾವ ರೀತಿಯಾದಂಥ ಐಟಮ್ಸ್ಗಳು ಕೂಡ ಬೀಳಬಾರ್ದು, ಆ ಒಂದು ಕಾರಣದಿಂದ ಇಲ್ಲಿ ಚೆನ್ನಾಗಿ ಇದು ಮಾಡಿದ್ದಾರೆ. ಇಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿರುವಂಥ ಒಂದು ನೋಟವನ್ನು ನೀವು ನೋಡಾಕತ್ತೀರಿ. ಅದೇ ರೀತಿ ಮುಂದ್ಗಡೆ ಹೋಗೋಣ್ರಿ. ಮುಂದ್ಗಡೆ ಹೋದ ತಕ್ಷಣ ಏನೇನೈತಿ ಏನೇನಿಲ್ಲ ಅಂತ ನೋಡೋಣ. ಸುತ್ತಲೂ ಒಂದು ಎಲ್ಲನೂ ಅರಮನೆಯನ್ನು ತಿರುಗಾಡ್ಬೇಕಂತಂದ್ರೆ ಕಡಿಮೆ ಕಡಿಮೆ ಅಂದ್ರೆ ಒಂದು 45 ಅಲ್ಲ, 45 ಅಲ್ಲ, 1 ಅವರ್ಗಿಂತ ಒಂದು 2 ಅವರ್ಸ್ ಬೇಕಾಗುತ್ತೆ. ನಾನು ಕೂಡ ಆದಷ್ಟು ನಾನು ವಿಡಿಯೋ ಮಾಡಿದ್ದೀನಿ, ಆದಷ್ಟು ನಿಮಗೆ ತೋರ್ಸಕ್ಕಂತ ಪ್ರಯತ್ನ ಪಟ್ಟಿದ್ದೀನಿ. ಅದೇ ರೀತಿ ಇಲ್ಲಿ ಎಲ್ಲ ಒಂದು ಬಾಗಿಲುಗಳ ಕಾಣಕತ್ತಾವು. ಆ ಬಾಗಿಲುಗಳಲ್ಲಿ ನಿಂತುಬಿಟ್ಟು ಎಲ್ಲರೂ ಕೂಡ ಫೋಟೋಗಳನ್ನು ತಗೋತಾ ಇದ್ದಾರೆ. ಎಷ್ಟು ಚೆನ್ನಾಗಿರುವಂಥ ಫೋಟೋಗಳಲ್ಲಿ ತಗೋತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗ್ತದೆ. ನೀವು ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಬಂದು ಇಲ್ಲಿ ಫೋಟೋಗಳನ್ನು ತಗೊಳ್ರಿ. ಅದೇ ರೀತಿ ಇಲ್ಲಿ ಹೊರಗಡೆ ಬಂದು ಎಂಜಾಯ್ ಮಾಡಿರಿ. ಅದೇ ರೀತಿ ಎಲ್ಲ ರೀತಿಯಾದಂಥ ಚಿತ್ರಗಳನ್ನು ನೋಡ್ರಿ, ಅರಮನೆಯನ್ನು ನೋಡ್ರಿ, ಇಲ್ಲಿ ಯಾವ ರೀತಿಯಾದಂಥ ಅಲಂಕಾರವನ್ನು ಮಾಡಿದಾರಂತ ನೋಡ್ರಿ. ದೋಸ್ತರ ನೋಡ್ರಿ, ನಾವು ಮುಂದೆ ಮುಂದೆ ಹೊಂಟ್ವಿ, ಎಲ್ಲರೂ ಕೂಡ ಮುಂದೆ ಮುಂದೆ ಹೊಂಟ್ರಿ. ಇಲ್ಲಿ ಏನು ಮಾಡಿದ್ದಾರೆ ಅಂತ ಒಂದು ಹಗ್ಗವನ್ನು ಕಟ್ಬಿಟ್ಟು ನಮಗೆ ಹೋಗಾಕಂತ ದಾರಿ ಮಾಡಿದ್ದಾರೆ. ಯಾಕಂದ್ರೆ ಆ ಕಡೆ ಈ ಕಡೆ ಸೈಡಿಗೆ ನಾವು ಹೋಗಬಾರ್ದು, ಕರೆಕ್ಟಾಗಿ ನಾವು ಹೋಗಬೇಕು ಅನ್ನೋ ಕಾರಣದಿಂದ ಆ ಸೈಡಿಂದ ಈ ಸೈಡು, ಈ ಸೈಡಿಂದ ಆ ಸೈಡ್ ಆಗಬಾರ್ದು ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು ಸೈಡ್ ಹೋಗಿಬಿಟ್ರೆ ಆ ಸೈಡ್ ಮತ್ತೆ ನಾವು ರಿಟರ್ನ್ ಹೋಗೋಕ್ಕಾಗಂಗಿಲ್ಲ. ಯಾಕಂದ್ರೆ ರಿಟರ್ನ್ ಹೋಗ್ಬೇಕಂತಂದ್ರೆ ಫಾರ್ ಎಕ್ಸಾಂಪಲ್ ಹೊರಗಡೆಯಿಂದ ನಾವು ಹೋಗಿನೇ ಮತ್ತೆ ವಾಪಸ್ ಬರ್ಬೇಕು. ಆ ಥರ ಒಂದು ಇದು ಐತಿ. ಈಗ ನಾವು ಮುಂದ್ಗಡೆ ಹೋಗೋಣ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ. ಮ್ಯಾಲ್ಗಡೆ ಹೋಗೋಣ. ಇವಾಗ ಕೆಳಗಡೆದ ನೋಡಿದ್ವಿ, ಕೆಳಗಡೆ ಅರಮನೆಯ ಕೆಳಗಡೆ ಒಂದು ನೋಟವನ್ನು ನೋಡಿದ್ರಿ. ಈಗ ಮೇಲ್ಗಡೆ ಹೆಂಗೈತಿ ಹೆಂಗೆ ಕಾಣಾಕತ್ತೈತಿ ಅಂತ ನೋಡೋಣ. ದೋಸ್ತರ ನೋಡ್ರಿ, ಈ ಮೊದಲಿನ ಕಾಲಕ್ಕೆ ಎಂತೆಂಥ ಎಂತೆಂಥ ಕಲ್ಲುಗಳಲ್ಲಿ ಹೆಂಗೆ ಕೆತ್ತನೆ ಮಾಡಿ ಹೆಂಗೆಂಗೆಲ್ಲ ಅರಮನೆಯನ್ನು ಕಟ್ಟಿದಾರಂತ ಹೇಳಿ ನಾವು ಅದನ್ನು ಇಮ್ಯಾಜಿನ್ ಸತ್ಯಕ್ಕೆ ಮಾಡೋಕ್ಕಾಗಂಗಿಲ್ಲ. ಅಂಥ ಒಂದು ಕಲಾಕೃತಿ ಮಾಡ್ಯಾರ, ಹಂಗೆ ಕಟ್ಟಿದಾರ ಅರಮನೆಯನ್ನು. ಎಷ್ಟೋ ವರ್ಷಗಳಾದರೂ ಕೂಡ ಇಂಥ ಒಂದು ಅರಮನೆ ನೋಡಿ ನಾವು ಖುಷಿ ಪಡ್ತೀವಿ ಅಂತಂದ್ರೆ ಅಲ್ಲಿ ಹಿಂದೆ ಎಷ್ಟು ರಾಜರ ಒಂದು ಕಷ್ಟ ಇತ್ತು, ಎಷ್ಟು ಕಷ್ಟಗಳನ್ನು ಪಟ್ಟು ಬಿಟ್ಟು ಇಂಥ ಅರಮನೆಗಳನ್ನು ಕಟ್ಟಿಸ್ತಿದ್ರು ಅಂತಂದು ನಮ್ಗೆ ಬಹಳ ಖುಷಿ ಆಗತ್ತೆ. ದೋಸ್ತರ, ಇಲ್ಲಿ ನೋಡ್ರಿ, ಅರಮನೆಯ ಒಂದು ಹೊರಗಡೆಯ ಒಂದು ನೋಟವನ್ನು, ಒಳಗಡೆಯ ನೋಟವನ್ನು ನೋಡಾಕತ್ತೀರಿ. ಎಲ್ಲ ರೀತಿಯಾದಂಥ ಅಲಂಕಾರದ ಒಂದು ಸೆಟ್ಗಳನ್ನು ಇಲ್ಲಿ ಹಾಕಿದ್ದಾರೆ. ಅದೇ ರೀತಿ ಇಲ್ಲಿ ಮುಂದ್ಗಡೆ ಹೋಗೋಣ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ. ದೋಸ್ತರ, ಹೇಳ್ಬೇಕಂತಂದ್ರೆ ನಾವು ಕೂಡ ಮುಂದೆ ಮುಂದೆ ಹೊಂಟೇವಿ, ನಿಮಗೂ ನಾವು ತೋರ್ಸಾಕತ್ತೇವಿ. ಅಕಸ್ಮಾತಾಗಿ ಏನಾದರೂ ನಿಮ್ಗೆ ಒಂದು ಸ್ವಲ್ಪ ನಡುವೆ ಬೇಜಾರಾಗತ್ತಂದ್ರೆ ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡ್ರಿ. ಯಾಕಂತಂದ್ರೆ ನಾವು ನಿಮ್ಗೆ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕೂಡ ಎಲ್ಲ ರೀತಿಯಾದಂಥ ವಿಡಿಯೋ ಮಾಡಾಕತ್ತೇನಿ. ದೋಸ್ತರ, ಇಲ್ಲೊಂದು ಕನ್ನಡಿ ಕಾಣತೈತಿ, ಬಹಳ ಒಂದು ಹಳೆಯ ಕನ್ನಡಿ ನೋಡ್ರಿಪ್ಪ. ನಾನು ಕೂಡ ಅದರೊಳಗೆ ವಿಡಿಯೋ ಮಾಡಿದ್ದೆ ನಿಮ್ಗೆ ಗೊತ್ತಾಗತೈತಿ. ಅದೇ ರೀತಿ ಮುಂದೆ ಹೊಂಟ್ರು. ಇಲ್ಲಿ ನೋಡ್ರಿ, ಇಲ್ಲಿ ಸ್ಕೂಲ್ ಮಕ್ಕಳು ಬಂದಾರ. ಎಲ್ಲ ಸ್ಕೂಲು ರಜೆ ಇರ್ಬೇಕು ಅನ್ಸುತ್ತೆ. ಆ ಒಂದು ಕಾರಣದಿಂದ ಎಲ್ಲ ಸ್ಕೂಲ್ನ ವಿದ್ಯಾರ್ಥಿಗಳು ಬಂದಾರ, ಸ್ಕೂಲ್ ಡ್ರೆಸ್ನಾಗ ಬಂದಾರ. ಎಷ್ಟು ಸಣ್ಣ ಸಣ್ಣ ಹುಡುಗರು ಇದ್ದಾರೆ, ನಾಲ್ಕನೇತ್ತ, ಮೂರನೇತ್ತ, ಐದನೇತ್ತ ಓದುವಂಥ ಹುಡುಗರು ಇರ್ಬೋದು. ಈಗ ನೋಡ್ರಿ, ಅಮ್ಮಾರ ಎಷ್ಟು ಕಷ್ಟಪಟ್ಬಿಟ್ಟು ಮ್ಯಾಲೆ ಹತ್ತಿ ಹತ್ತಿ ಹೊಂಟಾರ. ನಾವು ಕೂಡ ಮುಂದ್ಗಡೆ ಹೋಗಿ ನೋಡುಣ್ರಿ ಹೆಂಗೈತಿ ಹೆಂಗಿಲ್ಲ ಅಂತೇಳಿ. ಹಂಗೆ ನಡು ನಡು ಒಂದು ಫೋಟೋಗಳನ್ನು ತಕ್ಕೊಳ್ಳೋನು, ಹೆಂಗೆ ಕಾಣಕತ್ತಾವ ಹೆಂಗಿಲ್ಲ ಅಂತ ನೋಡೋಣ ಬರ್ರಿ. ದೋಸ್ತ್ರೆ ನೋಡ್ರಿ, ಇಲ್ಲಿ ಒಂದು ದೊಡ್ಡದಾದ ಒಂದು ಕನ್ನಡಿ ಕಾಣಕತ್ತೈತಿ. ಹೆಂಗೈತಿ ಅಂದ್ರೆ ಮಸ್ತ್ ಐತ್ರಿಪ್ಪ ಇದು ಕನ್ನಡಿ. ನಾವು ಕೂಡ ಇಲ್ಲೊಂದು ಫೋಟೋ ತಕೋಬೇಕಂತೇಳಿ ನಿಂದ್ರಾಕತ್ವಿ. ಇಲ್ಲಿ ನೋಡ್ರಿಪ್ಪ, ಎಷ್ಟು ಒಂದು ಚೆನ್ನಾಗಿರುವಂಥ ಮೈಸೂರಿನ ಮಹಾರಾಜರ ಒಂದು ಚಿತ್ರಣವನ್ನು ಇಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಇಲ್ಲಿ ನಮಗೆ ಕಾಣಕತ್ತೈತಿ ಅಂತಂದ್ರೆ ಮಸ್ತ್ ಕಾಣಕತ್ತೈತಿ. ನೋಡ್ರಿ ಯಪ್ಪ, ಎಷ್ಟು ಚೆನ್ನಾಗಿ ಕಾಣತೈತಿ ನೋಡ್ರಿ. ಮೈಸೂರಿನ ರಾಜರ ಒಂದು ಅರಮನೆಯನ್ನು ನೋಡಾಕತ್ತೀರಿ. ಇಂಥ ಒಂದು ಅರಮನೆಯನ್ನು ನೋಡ್ಬೇಕಂದ್ರೆ, ಕಣ್ ತುಂಬ್ಕೊಳ್ಬೇಕಂತಂದ್ರೆ ಅದರ ಹಿಂದೆ ಎಷ್ಟು ಕಷ್ಟ ಇತ್ತು, ಎಷ್ಟು ಮಂದಿ ಕೆಲಸ ಇರ್ಬೇಕಂತಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ರಿ. ನೋಡ್ರಿ, ಎಷ್ಟು ಬಣ್ಣ ಸುಣ್ಣ, ಎಂಥ ಕಲಾಕೃತಿ, ಎಷ್ಟು ಚೆನ್ನಾಗಿರುವಂಥ ಪೇಂಟಿಂಗ್ಗಳನ್ನು ಬಳಸ್ಬಿಟ್ಟು ಎಷ್ಟು ಚೆನ್ನಾಗಿ ಇಲ್ಲೆಲ್ಲ ಮಾಡಿದಾರಂತ ನಿಮಗೆ ಗೊತ್ತಾಗತೈತಿ. ದೋಸ್ತ್ರ, ಹೇಳ್ಬೇಕಂತಂದ್ರೆ ನಾವು 120 ರೂಪಾಯಿ ಕೊಟ್ಟು ಒಳಗಡೆ ಬಂದು ಹೀಗೆಲ್ಲ ನೋಡಾಕತ್ತೀವಲ್ಲ, ಗಿಲ್ಟ್ ಅಂದ್ರೆ ಒಂಥರ ಬೇಜಾರು ಅನ್ಸಂಗಿಲ್ಲ. ಏನಪ್ಪ ಇದು ಕೊಡಬೇಕಲ್ಲ, ಇಷ್ಟೆಲ್ಲ ಕೊಟ್ಟು ಬರಬೇಕಲ್ಲ ಅಂತಂದು ಫೀಲ್ ಆಗಂಗಿಲ್ಲ. ಯಾಕಂದ್ರೆ ಅಷ್ಟು ಸುಂದರವಾದ ಒಂದು ಇದು ಐತ್ರಿಪ್ಪ, ಅರಮನೆ ಐತಿ. ಆ ಒಂದು ಕಾರಣದಿಂದ ಈ ಅರಮನೆ ಒಳಗೆ ಬಂದು ನೋಡಿಬಿಟ್ಟು ಫೋಟೋ ಗೀಟೋ ತಕ್ಕೊಂಡು ಹೋದ್ರೆ ಬಹಳ ಖುಷಿ ಆಕತಿ. ಯಾಕಂತಂದ್ರೆ ಬಹಳ ಒಂದು ಚೆನ್ನಾಗಿರುವಂಥ ಒಂದು ಅರಮನೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಅರಮನೆ ನೋಡ್ರಿ, ಇಲ್ಲೇ ಮೈಸೂರು ಜಯ ಚಾಮರಾಜೇಂದ್ರ ಒಡೆಯರ್ ಅಂತ ಎಷ್ಟು ಚೆನ್ನಾಗಿ ಬರ್ದಾರ. ಇನ್ನೂ ಕೂಡ ಈ ರಾಜರ ಮನೆತನದವರು ಅದಾರ, ಅವರ ಒಡೆತನದಲ್ಲೇ ಈ ಅರಮನೆ ಐತಿ. ಅದನ್ನು ಕೂಡ ಈ ಎಲ್ಲ ಗೋರ್ಮೆಂಟ್ ಮುಖಾಂತರ ಅವರು ಎಲ್ಲ ಒಂದು ಸಿಬ್ಬಂದಿಯ ಮುಖಾಂತರ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರ. ಅದೇ ರೀತಿ ನೋಡ್ರಿಪ್ಪ, ಈಗ ಒಳಗಡೆ ಬಂದ್ವಿ. ಇಲ್ಲಿ ಒಳಗಡೆ ಬಂದ ತಕ್ಷಣ ಎಷ್ಟು ಚೆನ್ನಾಗಿರುವಂಥ ಒಂದು ಅಲಂಕಾರವನ್ನು ಇಲ್ಲಿ ಮಾಡಿದಾರಂತ ಗೊತ್ತಾಗತೈತಿ. ಎಷ್ಟು ಚೆನ್ನಾಗೈತಿಪ್ಪ ಅಂತಂದ್ರೆ ಮಸ್ತ್ ಐತ್ರಿಪ್ಪ, ಮಸ್ತ್ ಚೆನ್ನಾಗೈತಿ. ನಾವು ಕೂಡ ನೋಡ್ಕೊಂಡು ನೋಡ್ಕೊಂಡು ಬಂದ್ವಿ. ನೋಡ್ರಿ, ಇಲ್ಲಿ ಪೇಂಟಿಂಗ್ ಎಷ್ಟು ಮಸ್ತಾಗಿ ಮಾಡ್ಯಾರ್ರಿಪ್ಪ. ಅರಮನೆಯ ಒಂದು ನೋಟವನ್ನು ಎಷ್ಟು ಚೆನ್ನಾಗಿ ಕಾಣಕತ್ತೈತೆ ಅಂತಂದ್ರೆ ಮಸ್ತ್ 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 ಕಾಣಕತ್ತೈತಿ. ಇವಾಗ ಮುಂದ್ಗಡೆ ಹೋಗುಣ್ರಿ. ಅದೇ ರೀತಿ ಇಲ್ಲಿ ಫ್ಲವರ್ ಶೋ ಅಂತ ಮಾಡ್ರಂತ, ಅದೇ ರೀತಿ ಫ್ಲವರ್ ಶೋ ಮಾಡ್ರಂತ. ಸಾಹಿತ್ಯ ಆಸಕ್ತಿಗರಿಗೆ ಕೆಲವೊಂದು ಪುಸ್ತಕದ ಮೇಳ ಕೂಡ ಇದೆ ಅಂತ. ನೋಡುಣ್ರಿ ಹೆಂಗೈತಿ ಹೆಂಗಿಲ್ಲ ಅಂತೇಳಿ ನೋಡುಣ್ರಿ. ಆ್ಯಕ್ಚುಲಿ ಹೇಳಬೇಕಪ್ಪ ಅಂತಂದ್ರೆ ನಾವು ಡೆಡ್ ಎಂಡಿಗೆ ಬಂದ್ವಿ. ಯಾಕಂದ್ರೆ ಡೆಡ್ ಎಂಡಿಗೆ ಅಂತಂದ್ರೆ ಅರಮನೆಯನ್ನು ನೋಡಿಬಿಟ್ಟು ನಾವೀಗ ಹೊರಗಡೆ ಹೋಗಾಕತ್ತೇವಿ. ಆ ಹೊರಗಡೆ ಹೋಗುವಂಥ ಒಂದು ಕೊನೆಯ ಮೂಮೆಂಟಿಗೆ ಬಂದೇವಿ. ಇಲ್ಲಿ ನೋಡ್ರಿ, ಎಲ್ಲೆಷ್ಟು ಚೆನ್ನಾಗಿರುವಂಥ ಎಲ್ಲರೂ ಕೂಡ ಹೊರಗಡೆ ಹೊಂಟ್ರೆ ನಾವು ಕೂಡ ಹೊರಗಡೆ ಹೋಗೋಣ. ಅದೇ ರೀತಿ ಎಲ್ಲರೂ ನೋಡ್ರಿ ಹೊರಗಡೆ ಹೊಂಟ್ರೆ ಮುಂದೆ ಏನು ಬರ್ತೈತಿ ಏನಿಲ್ಲ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ. ಅದೇ ರೀತಿ ಇಲ್ಲಿ ನಾವು ಬಂದಾಗ ಫ್ಲವರ್ ಶೋ ಅಂತ ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ದಸರಾ ವೈಭವದ ಪುಸ್ತಕಗಳೇ ಕಾಣಕತ್ತಾವು. ಅಲ್ಲಿ ಯಾವ್ಯಾವ ರೀತಿಯಾದಂಥ ಸಾಮಗ್ರಿಗಳಿರ್ತಾವೋ, ಏನೇನೈತಿ ಅಂತ ದಸರಾ ಅರಮನೆಯ ಬಗ್ಗೆ, ದಸರಾ ಬಗ್ಗೆ, ಅರಮನೆ ಬಗ್ಗೆ ಎಲ್ಲ ರೀತಿಯಾದಂಥ ಮಾಹಿತಿಗಳ ಪುಸ್ತಕಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಇವರು ಕೊಡ್ತಾರೆ, ಅವನ್ನ ನಾವು ಪರ್ಚೇಸ್ ಮಾಡ್ಬೋದು. ಎಲ್ಲ ರೀತಿಯಾದಂಥ ಮಾಹಿತಿಗಳು ಸಿಗ್ತಾವೆ. 9 ದಿನ ಎಲ್ಲ ರೀತಿಯಾದಂಥ ಒಂದು ಪೂಜೆ ಪುನಸ್ಕಾರ, ಅದೇ ರೀತಿ ಯಾವ ರೀತಿಯಾದಂಥ ಕಾರ್ಯಕ್ರಮಗಳು ನಡೀತಾವಂತೇಳಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ದೋಸ್ತ್ರೆ, ನಾವು ಕೂಡ ಹೊರಗಡೆ ಬಂದ್ವಿ. ಹೊರಗಡೆ ಬಂದ ತಕ್ಷಣ ಇಲ್ಲಿ ಐಸ್ ಕ್ರೀಮ್ ತಿಂದ್ರೆ ನಮ್ಮ ಹುಡುಗರೆಲ್ಲ ಐಸ್ ಕ್ರೀಮ್ ತಂದ ತಕ್ಷಣ ಇಲ್ಲಿ ನೋಡ್ರಿ, ಅರಮನೆ ಹಿಂದ್ಗಡೆ ಅಂಗಡಿ ಮುಂಗಟ್ಟುಗಳಿದಾವೆ. ಅಂಗಡಿ ಮುಂಗಟ್ಟುಗಳಪ್ಪ ಯಾಕಪ್ಪ ಅಂತಂದ್ರೆ ಕೆಲವೊಂದು ಚಾಟ್ ಸೆಂಟ್ರ್ ಇದಾವೆ, ಕೆಲವೊಂದು ಹೋಟೆಲ್ ಐತಿ, ಅದಾದಮೇಲೆ ಜನರಲ್ ಶಾಪ್ ಇದಾವೆ. ಎಲ್ಲ ಶಾಪ್ ನೋಡ್ಕೊಂಬಿಟ್ಟು ನಾವು ಬರೋಣ. ದೋಸ್ತರ, ಇಲ್ಲಿ ನೋಡ್ರಪ್ಪ, ಅರಮನೆಯ ಒಂದು ಹೊರಗಡೆ ಫ್ಲವರ್ ಶೋ ಅಂತ ಮಾಡಿದ್ದಾರೆ. ಈ ಫ್ಲವರ್ ಶೋನ ನೋಡಾಕಂತೇಳಿ ನಾವು 30 ರೂಪಾಯಿಗೆ ಒಬ್ಬರಿಗೆ ಒಂದು ಟಿಕೆಟನ್ನು ಕೊಟ್ಬಿಟ್ಟು ಒಳಗಡೆ ಬಂದ್ವಿ. ಎಲ್ಲ ರೀತಿಯಾದಂಥ ಒಂದು ಏನಪ್ಪ ಅಂತಂದ್ರೆ ಫ್ಲವರ್ ಶೋನ ಒಂದು ಶೋನ ಮಾಡಿದ್ದಾರೆ. ನೋಡ್ರಿ, ಇಲ್ಲಿ ಮೇಲ್ಗಡೆ ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ. ನಾವು ಕೂಡ ಟಿಕೆಟನ್ನು ತಗೊಂಡ್ಬಿಟ್ಟು ಟಿಕೆಟ್ನ ಸಾಹೇಬರಿಗೆ ಕೊಟ್ಬಿಟ್ಟು ಮುಂದೆ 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 ಹೊಂಟ್ವಿ. ನೋಡ್ರಿ, ಇಲ್ಲಿ ಮೇಲೆ ಫ್ಲವರ್ ಶೋ ಅಂತ ಬರ್ದಾರ. ಇಲ್ಲಿ ನೋಡ್ರಿ, ಎಂಥ ಮಸ್ತ್ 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 ಫ್ಲವರ್ ಕಾಣಕತ್ತಾವ ಅಂತೇಳಿ. ನಾನು ಪೂರ್ತಿಯಾಗಿ ಜೂಮ್ ಮಾಡಿ ತೋರಿಸಲಿಲ್ಲ ಅಂದರೂ ಕೂಡ ಎಷ್ಟು ಚೆನ್ನಾಗಿರುವಂಥ ಫ್ಲವರ್ ಶೋ ನಿಮಗೆ ಕಾಣಕತ್ತೈತಿ. ಯಾಕಂತಂದ್ರೆ ಇಂಥ ಒಂದು ಪ್ಲೇಸಿಗೆ ಹೋಗ್ಬಿಟ್ಟು ಇಂಥ ಒಂದು ಏನಂತಾರಲ್ಲ ಖುಷಿ ಪಡುವಂಥ ಒಂದು ಏನಂತಾರಲ್ಲ ಎಮೋಷನ್ಸು ಇದು ಮಾಡುವಂಥ ಫೀಲ್ ಐತಲ್ಲ. ನೋಡ್ರಿ ಇಲ್ಲಿ 10th flower show ಅಂತಂದ್ರೆ ಇದು 10ನೇ ವರ್ಷದ ಒಂದು ಫ್ಲವರ್ ಶೋ ಅಂತ ಇವರು ಚೆನ್ನಾಗಿ ಬರೆದಿದ್ದಾರೆ. ನೋಡ್ರಿ, ಆ ಫ್ಲವರ್ಸಲ್ಲಿ ಎಂಥ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ. ಎಲ್ಲ ಮಹಿಳೆಯರು ಬಂದು ಇಲ್ಲಿ ಫೋಟೋಗಳನ್ನ ತಕೋತಾ ಇದ್ದಾರೆ ಚೆನ್ನಾಗಿ. ನೋಡ್ರಿ ನೋಡ್ರಿ, ಇಲ್ಲಿ ನೋಡ್ರಿಪ್ಪ, ಎಷ್ಟು ಮಸ್ತ್ ಕಾಣಕತ್ತೈತ್ರಿ. ನವಿಲನ್ನ ಮಾಡಿದಾರ್ರೀ ಫ್ಲವರಲ್ಲೇ, ಎಷ್ಟು ಚೆನ್ನಾಗಿ ಕಾಣತೈತೆ ನೋಡ್ರಿ. ನವಿಲನ್ನ ಮಾಡಿದ್ದಾರೆ, ಅದೇ ರೀತಿ ಒಂದು ಮೂರ್ತಿಯನ್ನ ಇದು ಮಾಡಿದ್ದಾರೆ. ಅರಮನೆ ಏನೈತಲ್ಲ, ಅದೇ ರೀತಿ ಅರಮನೆಯ ಒಂದು ಅದೇ ಥರನೇ ಒಂದು ಚಿಕ್ಕದಾದಂಥ ಅರಮನೆಯನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ಮೊದಲಿನ ಕಾಲಕ್ಕೆ ಹೆಂಗೆಂಗೆ ಯುದ್ಧವನ್ನು ಮಾಡೋ ಟೈಮ್ನಾಗ ಶಸ್ತ್ರಾಸ್ತ್ರಗಳ ಒಂದು ಸಲಕರಣೆಗಳನ್ನು ಕೂಡ ಇದೆ. ಇಲ್ಲಿ ನೋಡ್ರಿಪ್ಪ, ನವಿಲು ಎಷ್ಟು ನವಿಲನ್ನು ಹೂವಿನಲ್ಲೇ ನವಿಲನ್ನು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿರುವಂಥ ನವಿಲಿನ ಒಂದು ಚಿತ್ರಣವನ್ನು ನಿಮ್ಗೆ ಕಾಣಕತ್ತೈತಿ. ದೋಸ್ತ್ರಪ್ಪ ನೋಡ್ರಿಪ್ಪ, ನಾವು ಕೂಡ ನಿಮಗೊಂದು ಸೆಲ್ಫಿ ವಿಡಿಯೋ ಮಾಡಿ ತೋರ್ಸಾಕತ್ತೇನಿ, ಸುತ್ತಮುತ್ತಲಿನ ವಾತಾವರಣ ಹೆಂಗೈತೆ ಅಂತೇಳಿ. ಈಗ ಮುಂದ್ಗಡೆ ಮುಂದ್ಗಡೆ ಹೋಗೋಣ. ಅದೇ ರೀತಿ ಇಲ್ಲಿ ಫ್ಲವರಿಂದನೇ ಅರಮನೆಯನ್ನು ಮಾಡಿದ್ದಾರೆ. ದೂರದಿಂದ ನೋಡಾಕತ್ತೀರಿ, ನಾವು ಅದರ ಒಳಗಡೆ ಹೋಗಕ್ಕೆ ಬಿಡಂಗಿಲ್ಲ. ಯಾಕಂತಂದ್ರೆ ಅದು ಫ್ಲವರಿಂದ ಮಾಡಿರುವಂಥ ಒಂದು ಏನಪ್ಪ ಅಂದ್ರೆ ಅರಮನೆ. ಆ ಅರಮನೆಯನ್ನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕೆಲವು ಮೀಡಿಯಾದವರು ಬಂದಾರ, ಅವರು ಏನೋ ಒಂದು ವಿಡಿಯೋ ಮಾಡಾಕತ್ತಾರ. ಅವರು ನಮ್ಗಿಂತ ಗ್ರೇಟಪ್ಪ ಅವರು. ಅವರು ಏನೋ ಒಂದು ಸ್ವಾಮಿಗಳು ಬಂದಾರ, ಏನೋ ಒಂದು ವಿಡಿಯೋ ಮಾಡಾಕತ್ತಾರ. ನೋಡ್ರಿ ನೋಡ್ರಿಪ್ಪ, ಎಷ್ಟು ಮಸ್ತ್ ಕಾಣಕತ್ತೈತ್ರಿ. ಫ್ಲವರ್ ಶೋನ ಒಂದು ಫ್ಲವರ್ನ ಮೂಮೆಂಟನ್ನು ಒಂದು ನೋಡ್ರಿ, ಎಷ್ಟು ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಕತ್ತೈತ್ರಿ ಅರಮನೆಯ ಒಂದು ಒಂದು ಅದೇ ಥರನೇ ಒಂದು ಫ್ಲವರ್ಗಳ ಮುಖಾಂತರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಅದೇ ರೀತಿ ಒಂದು ಚಿಕ್ಕದಾದ ಒಂದು ಗುಡಿಯನ್ನು ಮಾಡಿದ್ದಾರೆ. ಅದರ ಮಧ್ಯೆ ಒಂದು ಲಿಂಗುವಿನ ಹೂವಲ್ಲೇ ಒಂದು ಲಿಂಗು ಮಾಡಿದ್ದಾರೆ. ಇಲ್ಲಿ ಕಾಣಕತ್ತೈತೆ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣತೈತೆ ಅಂತೇಳಿ ಇಲ್ಲಿ ಗೊತ್ತಾಗತೈತಿ. ನೋಡ್ರಿ, ಇಲ್ಲಿ ಅರಮನೆ ಕಾಣಕತ್ತೈತಿ, ಅದರ ಮುಂದೆನೇ ಫ್ಲವರ್ ಶೋ ಮಾಡ್ಯಾರ. ಈಗ ಪ್ರತಿ ವರ್ಷವೂ ಮಾಡ್ತಾರಂತ. ಆ ಒಂದು ಕಾರಣದಿಂದ ನೀವು ಜನವರಿಯಲ್ಲಿ, ಫಾರ್ ಎಕ್ಸಾಂಪಲ್ ಡಿಸೆಂಬರ್ ಎಂಡಲ್ಲಿ ಜನವರಿಯಲ್ಲಿ ಬಂದ್ರೆ ಈ ಫ್ಲವರ್ ಶೋ ಮತ್ತು ಅರಮನೆಯನ್ನು ಚೆನ್ನಾಗಿ ನೋಡ್ಕೋಬೋದು. ಇದು ಏನಪ್ಪ ಅಂತಂದರೆ ಮಾರ್ನಿಂಗ್ 9:30ಯಿಂದ 6:30ವರೆಗೂ ಇರುತ್ತೆ. ಎಲ್ಲ ರೀತಿಯಾದಂಥ ಸಂಡೇ ಒಂದು ಸ್ವಲ್ಪ ಟೈಮಿಂಗ್ ಒಂದು ಸ್ವಲ್ಪ ಹೆಚ್ಚು ಕಡಿಮೆಯಾಗಿ ನಡೆಯುತ್ತೆ. ನೋಡ್ರಿ, ಎಷ್ಟು ಚೆನ್ನಾಗಿರುವಂಥ ಫ್ಲವರಿಂದ ಮಾಡಿರುವಂಥ ಒಂದು ಒಂದು ಅರಮನೆಯನ್ನು ನೋಡ್ಬೋದು ಅಂತ ನಿಮಗೆ ಗೊತ್ತಾಗ್ತದೆ. ನಾವು ಕೂಡ ಮುಂದೆಗಡೆ ಹೋಗಿಬಿಟ್ಟು ನೋಡೋಣ ಹೆಂಗೈತಿ ಹೆಂಗಿಲ್ಲ ಅಂತೇಳಿ ನಮಗೂ ಗೊತ್ತಾಗ್ತೈತೆ. ಯಾಕಂತಂದ್ರೆ ಇಲ್ಲಿ ನಮಗೂ ಸಿಕ್ಕಾಪಟ್ಟೆ ನಾನು ಕೂಡ ದೊಡ್ಡದಾದಂಥ ವಿಡಿಯೋ ಮಾಡಿದೆ ನಿಮಗೂ ತೋರ್ಸಾಕಂತೇಳಿ. ಎದಕ್ಕಂತೇಳಿ ಅಲ್ಲಪ್ಪ, ನಮ್ಮದು ಏನೋ ಒಂದು ಪ್ರಯತ್ನಪ್ಪ. ಏನೋ ಎಲ್ಲೇ ನಾವು ಹೋಗಿದ್ವಿ ಅಂತಂದ್ರೆ ಅದನ್ನು ನೋಡೋದು, ವಿಡಿಯೋ ಮಾಡೋದು, ಅದನ್ನು ಎಡಿಟ್ ಮಾಡಿ ಅದೇ ರೀತಿ ನನ್ಗೆ ಗೊತ್ತಿರೋ ಒಂದು ವಾಯ್ಸ್ ಮುಖಾಂತರ ತಿಳಿಸಿ ನಿಮ್ಗೊಂದು ಸ್ವಲ್ಪ ಖುಷಿ ಪಡಿಸೋದು, ಅದು ನನ್ನ ಒಂದು ಒಂದು ಏನಂತಾರೆ ಒಂದು ಒಳ್ಳೆಯ ಒಂದು ಹವ್ಯಾಸ ಅಂತ ಹೇಳ್ಬೋದು. ನೋಡ್ರಿಪ್ಪ, ಎಷ್ಟು ಒಂದು ಚೆನ್ನಾಗಿರುವಂಥ ಒಂದು ಇದು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿರುವಂಥ ಒಂದು ಹೂವುಗಳು ಇಲ್ಲಿ ಕಾಣಕತ್ತಾವ ಅಂತೇಳಿ ನಿಮ್ಗೆ ಗೊತ್ತಾಗ್ತಾವ. ಅದೇ ರೀತಿ ಇಲ್ಲಿ ನೋಡ್ರಿ ನೋಡ್ರಿ ಎಲ್ಲ ರೀತಿಯಾದಂಥ ಹೂವುಗಳಿದಾವ, ಎಲ್ಲ ರೀತಿಯಾದಂಥ ಹೂವುಗಳನ್ನು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಇಲ್ಲಿ ಕಾಣಕತ್ತಾವ ಅಂತೇಳಿ ಎಲ್ಲ ರೀತಿಯಾದಂಥ ವಿದ್ಯಾರ್ಥಿಗಳು ಬಂದಾರ. ಅದೇ ರೀತಿ ಫ್ರೆಂಡ್ಸು, ಫ್ಯಾಮ್ಲಿ ಎಲ್ಲರೂ ಕೂಡ ಬಂದು ಇದನ್ನು ನೋಡ್ಕೊಂಡು ಹೋಗಾಕತ್ತಾರ.
ದೋಸ್ತರ, ಹೇಳಬೇಕಪ್ಪ ಅಂತಂತಂದ್ರೆ ಇಂತೆಲ್ಲ ಒಂದು ಪ್ಲೇಸಿಗೆ ಬಂದುಬಿಟ್ಟು ಹೀಗೆಲ್ಲ ನೋಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗ್ತೈತಿ, ಖುಷಿ ಸಿಗ್ತೈತಿ, ಅದರಿಂದ ಪೀಸ್ ಆಫ್ ಮೈಂಡ್ ಸಿಗ್ತೈತಿ. ಆ ಒಂದು ಕಾರಣದಿಂದ ನಾವು ಕೂಡ ಇಂಥ ಒಂದು ಪ್ಲೇಸ್ಗಳಿಗೆ ಭೇಟಿ ಕೊಡ್ತೇವೆ. ಏನೋ ಒಂದು ಸ್ವಲ್ಪ ಮೈಂಡಿಗೆ ರಿಲ್ಯಾಕ್ಸ್ ಅನಿಸ್ತೈತಿ. ಬಹಳ ಒಂದು ಪ್ರೆಷರ್, ವರ್ಕ್ ಪ್ರೆಷರು ಅದು ಇದು ಅಂತ ಇದ್ದಾಗ ಇಂಥ ಪ್ಲೇಸಿಗೆ ಬಂದ ಕೂಡಲೇ ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಕೊಡ್ತೈತಿ. ಆ ಒಂದು ಕಾರಣದಿಂದ ನಾವು ಕೂಡ ಬರೋದು. ನೋಡ್ರಿ, ಇಲ್ಲಿ ಚಿಕ್ಕದಾದ ಒಂದು ಆನೆಯ ಮಾಡಿದ್ದಾರೆ ಫ್ಲವರಲ್ಲಿ. ಅದೇ ರೀತಿ ಒಂದು ಹಸುವಿನ ಒಂದು ಇದು ಮಾಡಿದ್ದಾರೆ, ಜಿಂಕೆ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿರುವಂಥ ಒಂದು ಜಿಂಕೆ ಮಾಡಿದ್ದಾರೆ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಆನೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಅಂತ ನೋಡ್ರಿ, ನಿಮ್ಗೆ ಗೊತ್ತಾಗತೈತಿ. ನಾನು ಕೂಡ ನನ್ನ ಕೈಲಾದಷ್ಟು ವಿಡಿಯೋ ಮಾಡಿದ್ದೀನಿ. ಅದೇ ರೀತಿ ನಮ್ಮ ಫಕ್ಕೀರಪ್ಪ ಭಂಟನೂರು ಇಲ್ಲಿದಾನ, ನಿಮ್ಗೆ ಗೊತ್ತಾಗತೈತಿ, ನೋಡಾಕತ್ತೀರಿ. ದೋಸ್ತರ, ಇಲ್ಲಿ ನೋಡ್ರಿ, ಒಂದು ಮೊಲದ ಒಂದು ಇದು ಮಾಡಿದ್ದಾರೆ, ಹಸುವಿನ ಒಂದು ಇದು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಕತ್ತೈತೆ ಅಂತ ನಿಮ್ಗೆ ಗೊತ್ತಾಗತೈತಿ. ನೋಡ್ರಿ, ಇಲ್ಲಿ ಮೈಸೂರಿನ ಏನಂದ್ರೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಒಂದು ನದಿಯ ಒಂದು ನಂದಿಯ ಒಂದು ಮೂರ್ತಿ ಐತಿ. ಆ ಮೂರ್ತಿಯ ಥರನೇ ಒಂದು ಹೂವಿನ ಮುಖಾಂತರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಇಲ್ಲಿ ಗೊತ್ತಾಗ್ತದೆ. ದೋಸ್ತರ, ನಾನು ಮೊದಲನೇ ಆವಾಗಲೇ ಒಂದು ನವಿಲು ತೋರಿಸಿದ್ದೆ, ಇವಾಗಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿರುವಂಥ ಒಂದು ನವಿಲನ್ನು ಮಾಡಿದ್ದಾರೆ. ಅದೇ ರೀತಿ ತಾಜ್ ಮಹಲ್ ಥರ ಒಂದು ಇದು ಮಾಡಿದ್ದಾರೆ. ಅಲ್ಲಿ ಒಂದು ರಾಜರ ಒಂದು ಮೂರ್ತಿಯನ್ನು ಕೂಡ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಇಲ್ಲಿ ಕಾಣಕತ್ತೈತೆ ಅಂತ ನಿಮ್ಗೆ ಗೊತ್ತಾಗತೈತಿ. ದೋಸ್ತರ, ಮುಂದುಗಡೆ ಮುಂದುಗಡೆ ಹೋಗೋಣ್ರಿ. ನಾವು ಫೈನಲಿ ಯಾವ ಪ್ಲೇಸಿಗೆ ಬಂದ್ವಿ ಅಂತಂದ್ರೆ ಕೊನೆಯ ಒಂದು ಭಾಗಕ್ಕೆ ಬಂದ್ವಿ. ಇಲ್ಲಿ ನೋಡ್ರಿ, ರಾಜರ ಒಂದು ಮೂರ್ತಿಯನ್ನು ಕಾಣಕತೈತಿ. ಎಲ್ಲರೂ ಕೂಡ ನೋಡಿ ಖುಷಿ ಪಡ್ರಿ. ಈ ಕಡೆ ಮೈಸೂರಿಗೆ ಮಾತ್ರ ಬಂದ್ರೆ ಇದನ್ನು ನೋಡೇ ನೋಡ್ತಾರೆ ಬಿಡ್ರಿ, ನಾವು ಹೇಳೋ ಅವಶ್ಯಕತೆಯೇ ಇಲ್ಲ. ಆದರೂ ಕೂಡ ನನಗೆ ಹೇಳಾಕತ್ತೇನಿ, ಮೈಸೂರಿಗೆ ಬಂದ್ರೆ ಅರಮನೆ ನೋಡ್ರಿ. ಅರಮನೆಯಿಂದ ನೋಡಿ ಖುಷಿಪಟ್ಟು ಮಸ್ತ್ ಮಜಾ ಮಾಡ್ಕೊಂಡು ಹೋಗ್ರಿ. ದೋಸ್ತರ, ಇಲ್ಲಿ ಕಾಣಕತೈತಿ ನೋಡ್ರಿ, ಎಂಥ ಒಂದು ನಂದಿಯ ಒಂದು ಮೂರ್ತಿ ಕಾಣಕತೈತಂತ ನಿಮ್ಗೆ ಗೊತ್ತಾಗತೈತಿ. ದೋಸ್ತರ, ಇಲ್ಲಿ ನೋಡ್ರಿಪ್ಪ, ಒಂದು ಆನೆಯ ಚಿಕ್ಕದಾದ ಒಂದು ಆನೆಯ ಕಾಣಕತೈತಿ. ಅದೇ ರೀತಿ ಒಂದು ಆಮೆಯ ಒಂದು ಮೂರ್ತಿ ಕಾಣಕತೈತಿ. ಹೂವಿನಾಗ ಮಾಡ್ರಿ ಇವನ್ನೆಲ್ಲ. ಹೂವಿನಾಗ ಮಾಡಿದ್ದು ಎಷ್ಟು ಚೆನ್ನಾಗಿ ಅನ್ನಿಸ್ತಾವಂತಂದ್ರೆ ಬಹಳ ಖುಷಿ ಕೊಡ್ತಾವೆ. ಅದೇ ರೀತಿ ನಾವು ಮುಂದ್ಗಡೆ ಮುಂದ್ಗಡೆ ಬಂದ್ಬಿಟ್ವಿ. ಹಣ್ಣುಗಳಲ್ಲೇ ಒಂದು ಹಣ್ಣು ತರಕಾರಿಗಳ ಚಿತ್ರ ಕೆತ್ತನೆ ಮಾಡಿದ್ದಾರೆ, ಚಿತ್ರಗಳನ್ನು ಮಾಡಿದ್ದಾರೆ. ರಾಜರ ಚಿತ್ರಗಳನ್ನು ಮಾಡಿದ್ದಾರೆ, ಮಹಾರಾಣಿಗಳ ಚಿತ್ರಗಳನ್ನು ಮಾಡಿದ್ದಾರೆ.
ನೋಡ್ರಿ, ಮಸ್ತ್ ಕಾಣಕತ್ತಾವು. ಮುಂದ್ಗಡೆ ಹೋಗೋಣ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡುನ್ ಬರ್ರಿ. ಫೈನಲಿ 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 ಬಂದ್ವಿ. ಇಲ್ಲಿ ನೋಡ್ರಿ, ಒಂದು ಟೋಪಿ ಟೈಪ್ ಮಾಡಿದ್ದಾರೆ. ಆ ಟೋಪಿ ನಡುವೆ ಹೋಗ್ಬಿಟ್ಟು ಫೋಟೋಗಳನ್ನು ತಕ್ಕೋಬೋದು, ಮಸ್ತ್ ಕಾಣತಾವ. ದೋಸ್ತ್ರ, ಈಗ ಫೈನಲಿ ನಾವು ಹೊರಗಡೆ ಬಂದ್ವಿ. ಇಲ್ಲಿ ಫೋಟೋಗಳನ್ನು ಹಾಕಿದ್ದಾರೆ. ಎಷ್ಟು ಮೈಸೂರಿನ ಅರಮನೆಯ ಮಂಡಳಿ ಅಂತ ಹಾಕಿದ್ದಾರೆ. ಎಷ್ಟು ಮಸ್ತಾಗಿರುವಂಥ ಫೋಟೋಗಳಿಲ್ಲಿ ಕಾಣಕತ್ತಾವ ನೋಡ್ರಿ. ಅವರ ಅರಮನೆಯ ಇರುವಂಥ ಅವರ ಕುಟುಂಬದ ಸದಸ್ಯರು ಎಲ್ಲರ ಒಂದು ಫೋಟೋ ಇಲ್ಲಿ ಕಾಣಕತ್ತೈತಿ. ಈಗ ಮುಂದ್ಗಡೆ ಹೋಗೋಣ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡ್ರಿ. ಇಲ್ಲೊಂದು ಸ್ಕ್ರೀನ್ ಹಾಕ್ಯಾರ. ಈ ಸ್ಕ್ರೀನ್ನಾಗ ಏನು ತೋರ್ಸಾಕತ್ತಾರ ಅಂತಂದ್ರೆ ಮೈಸೂರಿನ ಒಂದು ಇತಿಹಾಸವನ್ನು ತಿಳ್ಸಾಕತ್ತಾರ. ಯಾವ್ಯಾವ ರೀತಿ ಕಾರ್ಯಕ್ರಮಗಳಾಗ್ತಾವು ದಸರಾ ಟೈಮ್ನಾಗ, ಏನೇನು ವಿಶೇಷತೆ ಇರ್ತೈತಿ, ಮೈಸೂರಿನ ಹೆಂಗೆಂಗೆ ಸ್ಟಾರ್ಟ್ ಆಯ್ತು ಹೆಂಗೆಂಗಿಲ್ಲ ಅಂತೇಳಿ ತೋರ್ಸಾಕತ್ತಾರ. ದೋಸ್ತರೇ, ನಾವು ಇವಾಗ ಮುಂದ್ಗಡೆ ಬಂದ್ವಿ. ಅದೇ ರೀತಿ ವಸ್ತು ಪ್ರದರ್ಶನ ಕಾಣಕತೈತಿ. ವಸ್ತು ಪ್ರದರ್ಶನದಲ್ಲಿ ಏನೇನೈತಿ ಏನೇನಿಲ್ಲ ಅಂತ ನೋಡೋಣ ಬರ್ರಿ. ಹೆಂಗೈತಿ ದೋಸ್ತರ, ಇಲ್ಲಿ ನೋಡ್ರಿಪ್ಪ, ನಮ್ಮ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂಥ ಎಲ್ಲ ಸಾಹಿತಿಗಳ ಒಂದು ಫೋಟೋಗಳು ಇಲ್ಲಿದಾವ ನೋಡ್ರಿಪ್ಪ. ಗಿರೀಶ್ ಕಾರ್ನಾಡ್ ಅವ್ರದ್ದು ಐತಿ, ಅದೇ ರೀತಿ ದ.ರಾ. ಬೇಂದ್ರೆ ಅವ್ರದ್ದು ಐತಿ, ಕುವೆಂಪು ಅವ್ರದ್ದು ಐತಿ, ಶಿವರಾಮ್ ಕಾರಂತರದ್ದು ಐತಿ. ಅದೇ ರೀತಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಒಂದು ಚಿತ್ರಣ ಐತಿ. ಸರ್ವಶಕ್ತಿ ಸ್ವರೂಪಿಣಿ ನಾರಾಯಣಿ ಅಂತೇಳಿ ಎಲ್ಲ ರೀತಿಯಾದಂಥ ಗೊಂಬೆಗಳ ಒಂದು ಪ್ರದರ್ಶನ ಮಾಡಕ್ಕಿಟ್ಟಾರ. ಮಸ್ತ್ ಕಾಣಕತೈತಿ. ಆದರೂ ದೋಸ್ತ್ರ ನೋಡ್ರಿಪ್ಪ, ನಾವು ಇಷ್ಟೆಲ್ಲ ಕಷ್ಟಪಟ್ಬಿಟ್ಬಿಟ್ಟು ನಿಮ್ಗೆ ತೋರ್ಸಾಕಂತೇಳಿ ಇಷ್ಟೆಲ್ಲ ವಿಡಿಯೋ ಮಾಡೇನಿ. ನಿಮ್ಗೆ ಭಾಳ ಬಹಳ ಬಹಳ ಇಷ್ಟ ಆದರೆ ಅದೇ ರೀತಿ ನಮ್ಗೆ ಒಂದು ಲೈಕ್ ಮತ್ತು ಶೇರ್ ಮಾಡಿ ನಾಲ್ಕು ಮಂದಿಗೆ ಹಂಚ್ರಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ಇಂಥ ವಿಡಿಯೋ ಮಾಡೋಕೆ ನಮ್ಗೆ ಸಪೋರ್ಟ್ ಮಾಡಿರಿ. ನೋಡ್ರಿ, ಇಲ್ಲಿ ಯಾವ ರೀತಿಯಾದಂಥ ಅಲಂಕಾರವನ್ನು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಇಲ್ಲಿ ಕಾಣತೈತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ದೋಸ್ತರ, ಧನ್ಯವಾದ, ಧನ್ಯವಾದ, ಧನ್ಯವಾದ.